ಪೂಜೆಗೆ ರಾಯರು ಒಪ್ಪಿ ಅನುಗ್ರಹಿಸಿದ್ದಾರೆ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆಯಲ್ಲಿ ರಾಯರು ಇದ್ದಾರೆ ಅನ್ನುವ ಸಾಕ್ಷಿಗಳು ನಿಮಗೆ ಬೇಕಾಗಿದ್ದರೆ, ಅಥವಾ ರಾಯರು ಯಾವ ರೀತಿ ಅನುಗ್ರಹ ಮಾಡಿದ್ದಾರೆ, ಅದಕ್ಕೆ ಏನೆಲ್ಲ ಸಾಕ್ಷಿಗಳು ನಿಮಗೆ ಸಿಗ್ತಾ ಇಲ್ಲ, ಅನುಗ್ರಹ ಮಾಡಿರೋದಕ್ಕೆ ಏನೆಲ್ಲ ಸೂಚನೆಗಳು ನಿಮಗೆ ಗೊತ್ತಾಗುತ್ತೆ ಅನ್ನೋದರ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಅನುಗ್ರಹಿಸಿರುವಂತಹ ಸೂಚನೆಗಳ ಬಗ್ಗೆ ನಿಮಗೆ ಅನುಭವಕ್ಕೆ ಬಂದಿರಬಹುದು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾನಿವತ್ತು ರಾಯರು ಏನಾದರೂ ನಿಮಗೆ ಅನುಗ್ರಹ ಮಾಡಿ ಅಥವಾ ರಾಯರು ನಿಮ್ಮ ಮನೆಯಲ್ಲಿ ನೆಲೆಸಿದ್ರೆ, ನೀವೇನಾದರೂ ರಾಯರ ಪೂಜೆ ಮಾಡ್ತಾ ಇದ್ರೆ ಅಥವಾ ರಾಯರು ನಿಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ರೆ ಮನೆಯಲ್ಲಿ ವಾತಾವರಣ ಯಾವ ರೀತಿ ಇರುತ್ತೆ ಮತ್ತೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಏಳಿಗೆ ಆಗುತ್ತೆ ಅನ್ನೋದರ ಬಗ್ಗೆ ನಾನು ಮಾಹಿತಿನ ನೀಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ರಾಯರು ಬಗೆಗಿನ ಮಾಹಿತಿಗಳು ಮತ್ತಷ್ಟು ನಿಮಗೆ ಸಿಗುತ್ತಾ ಹೋಗುತ್ತೆ ನೋಟಿಫಿಕೇಶನ್ ಮೂಲಕ. ಸೊ ರಾಯರು ನಿಮಗೇನಾದರೂ ಒಂದು ಕಷ್ಟದಲ್ಲಿ ಇದ್ರೆ, ನಿಮ್ಮ ಕಷ್ಟದ ದಿನಗಳ ಬಗ್ಗೆ ರಾಯರಲ್ಲಿ ಕೇಳ್ಕೊಳ್ತಾ ಇದ್ರೆ ಪರಿಹಾರವನ್ನ ನೀಡಬೇಕು ತಂದೆ ಅಂತ ನೀವೇನಾದರೂ ಕೇಳ್ಕೊಂಡಿದ್ರೆ ರಾಯರು ನಿಮಗೆ ಯಾವ ರೀತಿ ಮಾಡಬೇಕು, ಹೇಗೆ ಹೋಗಬೇಕು, ಯಾವ ರೀತಿಯಲ್ಲಿ ದಾರಿಯಲ್ಲಿ ಹೋದರೆ ನಿಮಗೆ ಅದಕ್ಕೆ ಪರಿಹಾರ ಸಿಗುತ್ತೆ ಅನ್ನೋದರ ಬಗ್ಗೆ ಸೂಚನೆಯನ್ನು ಕೊಟ್ಟೇ ಕೊಡ್ತಾರೆ. ಅದು ಎಲ್ಲರಿಗೂ ಅನುಭವಕ್ಕೆ ಆಗೇ ಆಗಿರುತ್ತೆ. ರಾಯರ ಭಕ್ತರಾದ ಮೇಲೆ ಎಲ್ಲ ಸಮಸ್ಯೆಗಳಿಗೂ ಅದೇ ತಕ್ಷಣ ಪರಿಹಾರ ಸಿಗುತ್ತೇನೋ ಅದಲ್ಲ. ಅಂದರೆ ಟೈಮ್ಗೆ ಸಿಕ್ಕಿಲ್ಲ ಅಂದರೆ ಅದಾದ ಮೇಲೆ ಕಷ್ಟ ಪರಿಹಾರ ತಾನಾಗೆ ಹೋಗ್ಬಿಡುತ್ತೆ, ಅದು ನಿಮಗೆ ಗೊತ್ತೇ ಆಗಲ್ಲ. ಕಷ್ಟ ಎಷ್ಟು ದೊಡ್ಡದಾಗಿ ಬಂದಿರುತ್ತೋ ಸುಲಭವಾಗಿ ಅದು ಕಳೆದೋಗ್ಬಿಡುತ್ತೆ. ಅದು ರಾಯರನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಿರೋರಿಗೆ ಗೊತ್ತಿರುತ್ತೆ ಹೇಗೆ ಏನು ಅಂತ. ಮೊದಲಿಗೆ ಜನಗಳೆಲ್ಲ ಹೇಳೋದು ರಾಯರನ್ನ ಅಂದರೆ ಗುರುಗಳನ್ನ ಮನೆಯಲ್ಲಿ ಇಡಬಾರದು, ನಾನ್ ವೆಜ್ ತಿಂತಾರೆ, ಮನೆಯಲ್ಲಿ ಅವರನ್ನ ಇಟ್ಟು ಪೂಜೆಯನ್ನ ಮಾಡೋಕ್ಕೆ ಹೋಗಬಾರ್ದು ಅಂತ ಸಾಕಷ್ಟು ಜನರ ತಲೆಯಲ್ಲಿ ಇದೆ. ಅದು ನನಗೂ ಕೂಡ ಮೊದಲಿತ್ತು. ನಾವು ಮನೆಯಲ್ಲಿ ಇಟ್ಟಾಗ ಅದೇ ರೀತಿ ಹೇಳಿದ್ರು. ಅಂದ್ರೂ ನಾವು ಸ್ವಲ್ಪ ದಿವಸ ಇಡಬೇಕು ಅನ್ಕೊಂಡಿದ್ದವರು ನಮ್ಮ ಮೈಂಡ್ ಸೆಟ್ನ ಚೇಂಜ್ ಆಗಿಬಿಡ್ತು. ಜನಗಳ ಮಾತು ಕೇಳಿದ ಮೇಲೆ ಓ ಇರ್ಬೋದೇನೋ ಬಿಡಪ್ಪ, ಏನಕ್ಕೆ ಸುಮ್ಮನೆ ತಂದ್ಬಿಟ್ಟು ಅದಿನ್ನೇನೋ ಆಗೋದು ಬೇಡ ಅಲ್ವಾ ಅಂತ ಅಂದ್ಬಿಟ್ಟು ಮಾಮೂಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ರೇನೆ ಸಾಕು, ನೀವೇನು ಮನೆಯಲ್ಲಿ ಪೂಜೆನೆ ಮಾಡಿ ರಾಯರ ಮಠಕ್ಕೆ ಹೋಗ್ಬಿಟ್ಟು ಅನ್ನೋದು ಏನೂ ಇಲ್ಲ. ನೀವು ವಾರ ವಾರನೂ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಪಡ್ಕೊಂಡು ನೀವು ಕೇಳ್ಕೊಂಡಿದ್ದು ನೆರವೇರೇ ನೆರವೇರುತ್ತೆ. ಅದು 100% ನಿಜ. ಒಳ್ಳೇದಾಗಿರಬಹುದು. ಅಥವಾ ನೀವು ಏನಾದರೂ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀರಾ, ಹೊಸ ಕೆಲಸನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅನ್ನೋದರ ಬಗ್ಗೆ ನೀವು ಕೇಳಿದರೆ ರಾಯರು ಅದು ಆಗುತ್ತೆ ಅಂತಂದರೆ ಒಬ್ಬೊಬ್ಬರು ಅಂತಾರೆ ಹೂ ಪ್ರಸಾದ ಕೊಡಲ್ಲ ರಾಯರು, ನಾವು ಎಷ್ಟೇ ಕೇಳ್ಕೊಂಡ್ರೂ ಕೊಡಲ್ಲ, ಏನು ಕೊಡಲ್ಲ, ಬೇರೆಯವರಿಗೆ ಕೊಡ್ತಾರೆ ಅಂತ ಹೇಳ್ತಾರೆ. ಅದು ಹೂ ಪ್ರಸಾದ ಕೊಟ್ಟಿಲ್ಲ ಅಂದ ತಕ್ಷಣ ನಮ್ಮ ಮೇಲೆ ರಾಯರ ಅನುಗ್ರಹ ಮಾಡಲ್ಲ ಅಂತಲ್ಲ. ಹೂ ಪ್ರಸಾದ ಕೊಟ್ಟಿಲ್ಲ ಅಂದರೆ ಕೆಲವೊಬ್ಬರು ಕೊಡಬಹುದು. ಅಂದರೆ ಆ ಟೈಮ್ಗೆ ಇವಾಗ ನೀವೇನೋ ಒಂದು ಬೇಡಿಕೆ ಇಟ್ಟಿದ್ದೀರಾ ಅಂದರೆ ಅದು ಬೇಗ ಆಗುತ್ತೆ ಅನ್ನೋದಾದರೆ ರಾಯರು ಪಟ್ಟಂತ ಹೂ ಪ್ರಸಾದನ ಕೊಡ್ತಾರೆ. ಇಲ್ಲ ಅದು ಸದ್ಯದಲ್ಲಿ ಆಗಲ್ಲ, ತಡವಾಗುತ್ತೆ, ಇನ್ನ ಟೈಮ್ ಬಂದಿಲ್ಲ, ಅದಕ್ಕೆ ಅದು ನೆರವೇರಿಸೋಕ್ಕೆ ಇನ್ನೂ ಟೈಮ್ ಬಂದಿಲ್ಲ ನಿಮ್ಮ ಜೀವನದಲ್ಲಿ ಅನ್ನೋದಾದರೆ ರಾಯರು ಪ್ರಸಾದನ ಕೊಡಲ್ಲ. ಅದು ಅನುಭವ ನನಗೂ ಆಗಿದೆ, ನನ್ನ ಎಕ್ಸ್ಪೀರಿಯನ್ಸ್ ಮೂಲಕನೇ ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು. ಅದೇ ರೀತಿ ನೀವು ಯಾವುದಾದರೂ ಒಂದು ಕೆಲಸದ ಬಗ್ಗೆ ಕೇಳೋಕ್ಕೆ ಹೋದರೂ ಕೂಡ ರಾಯರು ಆ ಟೈಮ್ಗೆ ಆಗುತ್ತೆ ಅಂತಂದರೆ ಅವರು ಪ್ರಸಾದ ಕೊಡದೇ ಇದ್ದರೂ ಕೂಡ ಅದು ಒಂದು ಯಾವುದೋ ಒಂದು ರೂಪದಲ್ಲಿ ಮಾಡಿಬಿಡ್ತಾರೆ, ಅದು ನಮಗೆ ಗೊತ್ತೇ ಆಗಲ್ಲ. ಹೌದು, ಇಷ್ಟು ಬೇಗ ಆಗೋಯ್ತು ಈ ಕೆಲಸ ಅನ್ನೋದು ನಮಗೆ ಆಶ್ಚರ್ಯ ಆಗುತ್ತೆ. ಅಕಸ್ಮಾತ್ ಆಗಲ್ಲ ಅಂದರೆ ಯಾವುದೋ ಒಂದು ಅಡೆತಡೆ ಇರಬಹುದು ಅಥವಾ ರಾಯರು ಸೂಚನೆ ಕೊಡಬಹುದು. ಆ ಥರ ಯಾವ ರೀತಿ ಆಗಿದೆ ಅನ್ನೋದರ ಬಗ್ಗೆ ನಾನು ಒಂದು ಬ್ಲಾಗ್ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅನ್ನೋರು ಬೇಕಾದರೆ ಹೋಗಿ ನೋಡಬಹುದು. ನಿಮ್ಮ ಬೇಡಿಕೆ ಏನು ನೆರವೇರಲ್ಲ ಅನ್ನೋದಾದರೆ ರಾಯರು ಮನೆಯಲ್ಲಾಗಿರಬಹುದು, ದೇವಸ್ಥಾನದಲ್ಲಿ ಅವರು ಸೂಚನೆಯನ್ನ ಕೊಟ್ಟು ಬಿಡಬಹುದು. ಆಗಲ್ಲ ಅಂತ ಎಡಗಡೆಯಿಂದ ಹೂಪ್ರಸಾದ ಆಗಿರಬಹುದು, ತುಳಸಿ ಬೀಳುವುದಾಗಿರಬಹುದು, ಅಥವಾ ನಿಮಗೆ ಬೇರೆ ರೀತಿ ಕನಸಿನಲ್ಲಿ ಕಾಣಿಸುವುದಾಗಿರಬಹುದು, ಇಲ್ಲ ದೀಪ ಬೆಳಗುತ್ತಿರುವಾಗ ಆಗಿರಬಹುದು, ಆರತಿ, ಆ ಥರ ಸುಮಾರು ಘಟನೆಗಳು ನಡೆದಿವೆ. ಕೆಲವೊಬ್ಬರು ಲೈಫಲ್ಲಿ ಅಂದರೆ ನನ್ನ ಲೈಫಲ್ಲೂ ಆಗಿದ್ದಾವೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಇನ್ನು ರಾಯರು ಅನುಗ್ರಹ ಆಗಿದೆ, ಈ ರಾಯರು ನಮ್ಮ ಜೊತೆಯಲ್ಲೇ ಇದ್ದಾರೆ ಅನ್ನೋದಕ್ಕೆ ನಾವು ಎಷ್ಟೋ ಪೂಜೆ ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ, ಮನೆಯಲ್ಲಿ ಇಟ್ಕೊಂಡು ರಾಯರ ಮಠಕ್ಕೆ ಹೋಗ್ತೀವಿ, ಉಪವಾಸ ಇರ್ತೀವಿ. ಆದರೂ ನಮಗೆ ಏನೂ ಪ್ರಯೋಜನ ಇಲ್ಲ, ನಮಗೆ ಏನು ಅನುಗ್ರಹನೇ ಮಾಡಿಲ್ಲ ಅಂದರೆ ನಿಮ್ಮ ಕಷ್ಟ ಕಳೆಯೋದಕ್ಕೆ ಟೈಮ್ ಕೂಡಿ ಬಂದಿಲ್ಲ ಅಂತ ಅರ್ಥ ಬಿಟ್ಟರೆ ಇನ್ನೇನೂ ಇಲ್ಲ. ಅಲ್ಲಿಯವರೆಗೂ ರಾಯರು ಇದ್ದಾರೆ ಅಂತಾನೆ ನಂಬಬೇಕು. ರಾಯರು ಬೇರೆ ಕಷ್ಟ, ಆ ಕಷ್ಟದ ಮುಂದೆ ಇನ್ನ ಬೇರೆ ಕಷ್ಟ ಬರುವುದಕ್ಕೆ ರಾಯರು ಬಿಡುವುದಿಲ್ಲ. ಆ ಕಷ್ಟದ ಸಮಯ ಬಂದಾಗಲೇ ರಾಯರು ಕಳೆಯುವಂಥದ್ದು, ಮತ್ತೆ ಅದನ್ನ ಪರಿಹಾರ ಮಾಡುವಂಥದ್ದು. ಇನ್ನು ನಿಮ್ಮ ಮನೆಯಲ್ಲಿ ತುಂಬಾನೇ ಪ್ರಶಾಂತವಾಗಿರುತ್ತೆ. ಮತ್ತೆ ರಾಯರು ನೆಲೆಸಿರುವ ಮನೆಯಲ್ಲಂತೂ ಯಾವ ರೀತಿ ಇರುತ್ತೆ ಅಂದರೆ ಪಾಸಿಟಿವ್ ಇರುತ್ತೆ. ನಿಮಗೆ ಯಾವುದೇ ಒಂದು ಕಷ್ಟ ಇರಬಹುದು, ಮನಸ್ಸಿನಲ್ಲಿ ಏನೋ ಒಂದು ಆನಂದ, ಖುಷಿ, ಹೇಳೋಕೆ ಆಗದೇ ಇರುವಂತಹ ಸಂತೋಷ ಇರುತ್ತೆ. ಅದು ಅನುಭವಿಸಿದವರಿಗೆ ಗೊತ್ತು, ಅದು ಮಾತಲ್ಲಿ ಹೇಳಿ ತೋರಿಸುವುದಕ್ಕೆ ಬರುವುದಿಲ್ಲ. ಅದು ಯಾರಿಗೆಲ್ಲ ಅನುಭವಕ್ಕೆ ಬಂದಿರುತ್ತೋ ಅವರಿಗೆ ಗೊತ್ತಿರುತ್ತೆ ಅದರ ಬಗ್ಗೆ ಏನು ಅಂತ ಹೇಳ್ಬಿಟ್ಟು. ಮತ್ತೆ ಅವರ ಮನೆಯಲ್ಲಿ ಅಂದರೆ ದುಡ್ಡಿಗೆ ಕಮ್ಮಿ ಇರಬಹುದು. ರಾಯರು ಇರೋ ಮನೆಯಲ್ಲಂತೂ ವಿದ್ಯೆ ಬುದ್ಧಿಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಕಷ್ಟ ಇದ್ದಿದ್ದೆ, ಯಾರ ಮನೆಯಲ್ಲಿ ಇಲ್ಲ. ರಾಯರು ಅಷ್ಟೇ ಅಲ್ವಾ, ಕಷ್ಟದ ಜೀವನ ನಡೆಸಿನೇ ಅವರನ್ನು ನಮ್ಮಂಥ ಮಾನವರು ಯಾವ ರೀತಿ ಜೀವನ ನಡೆಸ್ತಿರೋ ಅವರು ಅದೇ ರೀತಿ ನಡೆಸಿ ಕಷ್ಟ ಸುಖಗಳನ್ನೆಲ್ಲ ನೋಡಿರುವಂಥವರು. ಅಂಥದ್ರಲ್ಲಿ ನಾವು ಯಾವ ಲೆಕ್ಕ ಅಲ್ವಾ. ಕಷ್ಟ ಎಲ್ಲರಿಗೂ ಇರುತ್ತೆ, ಪರಿಹಾರ ಮಾಡ್ಕೊಳ್ಬೇಕು ಅಷ್ಟೇನೆ. ಅದು ಕಷ್ಟ ಈಗ ಇರುತ್ತೆ, ನಾಳೆನೂ ಇರುತ್ತೆ ಅನ್ನೋದಕ್ಕೆ ಹೇಳೋದಕ್ಕೆ ಬರುವುದಿಲ್ಲ ಅಲ್ವಾ. ಇವತ್ತಿರೋ ಸಿಚುವೇಶನ್ ನಾಳೆನೂ ಇರುವುದಿಲ್ಲ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇನೆ. ರಾಯರನ್ನು ನಂಬಬೇಕು. ಮೊದಲಿಗೆ ನಾನು ಹೇಳುವುದೇನಂತಂದರೆ, ರಾಯರ ಅನುಗ್ರಹ ಮಾಡಿಲ್ಲ, ಅನುಗ್ರಹ ಮಾಡಿಲ್ಲ, ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಅನ್ನೋದ್ರಲ್ಲಿ ಇದ್ಬಿಟ್ರೆ ನೀವು ಅದು ಸಾಧ್ಯನೇ ಆಗುವುದಿಲ್ಲ. ರಾಯರು ನಂಬಿದ್ದೀರಾ, ರಾಯರ ಮೇಲೆ ಬಿಟ್ಬಿಡಿ ಎಲ್ಲನ. ನೀವು ಏನೇನೋ ಅನ್ಕೊಂಡಿದ್ದೀರಾ ಅಂದರೆ ಕೇಳಿ ರಾಯರನ್ನ, ರಾಯರೇ ನೀವು ಕೊಡಲೇಬೇಕು, ಇದನ್ನ ಇಷ್ಟು ದಿವಸದೊಳಗೆ ಆಗಲೇಬೇಕು ರಾಯರೇ ಅಂತ ನೀವು ಕುತ್ಕೊಂಡು ಬಿಡಬೇಕು ಪಟ್ಟು ಹಿಡಿದು. ಆವಾಗ ರಾಯರು ಕೊಟ್ಟೆ ಕೊಡ್ತಾರೆ. ಇವಾಗ ಒಂದು ಮಗು ಯಾವ ರೀತಿ ಹಠ ಮಾಡಿ ಕೇಳ್ಕೊಳ್ಳುತ್ತೋ ಅಪ್ಪ ಅಮ್ಮನ ಹತ್ರ, ಇದು ಬೇಕೇ ಬೇಕು ನನಗೆ, ತಕ್ಕೊಳ್ಳೇಬೇಕು ಅಂತ, ಯಾವುದೇ ಒಂದು ಆಟ ಸಾಮಾನಾಗಿರಬಹುದು, ಯಾವುದೇ ಒಂದು ವಸ್ತು ಆಗಿರಬಹುದು, ಆವಾಗ ಅಪ್ಪ ಅಮ್ಮ ಮಗು ಹಠ ಮಾಡುತ್ತೆ, ಅಳುತ್ತೆ, ಸಮಾಧಾನ ಮಾಡುವಷ್ಟು ಮಾಡ್ತಾರೆ. ಆಗಲಿಲ್ಲ ಅಂದರೆ ಅದನ್ನು ಅವರಿಗೆ ಎಷ್ಟೇ ಕಷ್ಟ ಆದರೂ ಕೊಡಿಸೇ ಕೊಡಿಸ್ತಾರೆ ಅಲ್ವಾ, ನಮ್ಮ ಮಗು ಚೆನ್ನಾಗಿರಲಿ ಅಂತ. ಅದೇ ರೀತಿ ರಾಯರು ಅಷ್ಟೇ, ನಾವು ಮಕ್ಕಳೇ, ಮಗು ಚೆನ್ನಾಗಿರಬೇಕು ಅಂತ ರಾಯರು ಅವರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಅಂದರೆ ನಮಗೆ ಅಪನಂಬಿಕೆ ಇರಬಾರದು, ನಂಬಿಕೆ ಇರಬೇಕು. ಯಾವಾಗ ನೀವು ಮನಸ್ಸಿನಿಂದ ರಾಯರನ್ನು ನಂಬ್ತೀರೋ ಆವಾಗಲೇ ಇದೆಲ್ಲ ಸಾಧ್ಯ ಆಗುವಂಥದ್ದು. ಅಲ್ಲಿ ತನಕ ರಾಯರು ಯಾವುದೇ ರೀತಿ ಅನುಗ್ರಹ ಮಾಡಲ್ಲ. ಮತ್ತೆ ನೀವು ಅನ್ಕೊಂಡಿರೋ ಕೆಲಸಗಳು ಎಷ್ಟು ಬೇಗ ಆಗುತ್ತೆ ಅಂದರೆ, ನೀವು ಯಾವುದೇ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ರಾಯರೇ ನನಗೆ ದಾರಿ ತೋರಿಸಿರಿ, ನನಗೆ ಒಂಚೂರು ಅರ್ಥ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳಿ ನೋಡಿ. ನೀವು ನಂಬಿಕೆ ಇಟ್ಟು ಒಂದೇ ಮನಸ್ಸಿನಿಂದ ಕೇಳಬೇಕು. ನೀವು ಯಾವುದೇ ರೀತಿ ಪೂಜೆ ಮಾಡದೇ ಇರು, ನೀವು ರಾಯರನ್ನು ನೆನೆಸ್ಕೊಂಡು ಕೇಳ್ಕೊಂಡಿದ್ದೆ ಅಂದರೆ ಅದಕ್ಕೊಂದು ದಾರಿ ಪಟ್ಟಂತ ತೋರಿಸೇ ತೋರಿಸ್ತಾರೆ ರಾಯರು. ಏನಕ್ಕೆ ತೋರಿಸಲ್ಲ, ತೋರಿಸೇ ತೋರಿಸ್ತಾರೆ. ಅದೆಲ್ಲ ನಿಮ್ಮ ನಂಬಿಕೆ ಮೇಲೆ ಬಿಟ್ಟಿರುವಂಥದ್ದು. ಮೊದಲಿಗೆ ನೀವು ನಂಬಿ, ಎಷ್ಟು ನಂಬ್ತೀರೋ ಅಷ್ಟು ನಿಮಗೆ ರಾಯರು ಅನುಗ್ರಹ ಮಾಡ್ತಾರೆ. ನಿಮ್ಮ ಕಷ್ಟನ ಪರಿಹಾರ ಮಾಡೇ ಮಾಡ್ತಾರೆ. ನಿಮ್ಮ ಜೊತೆಯಲ್ಲಿ ಇದ್ದಿ ನಿಮ್ಮನ್ನ ನೆರಳಾಗಿ ಕಾಯ್ದೇ ಕಾಯ್ತಾರೆ ರಾಯರು. ಇದಂತೂ ನಾನು ಹೇಳುವುದಕ್ಕೆ ಇಷ್ಟಪಡುವಂಥದ್ದು. ಇನ್ನು ರಾಯರನ್ನ ಯಾರೆಲ್ಲ ಮನೆಯಲ್ಲಿ ಪೂಜೆ ಮಾಡಿಲ್ಲ ಅನ್ನೋರು, ಇಷ್ಟ ಇರುತ್ತೆ ಅಂದರೆ ಮನೆಯಲ್ಲಿ ಬಿಡಲ್ಲ ಅನ್ನೋರು, ನೀವು ಮಠಕ್ಕೆ ಹೋಗ್ಬಿಟ್ಟು ನೀವು ಪೂಜೆನ ಮಾಡಬಹುದು. ವಾರ ವಾರನೇ ಮಠಕ್ಕೆ ಹೋಗಿ ರಾಯರ ದರ್ಶನ ಪಡ್ಕೊಂಡು ಬನ್ನಿ ಸಾಕು. ನಿಮ್ಮ ಮನೆಯಲ್ಲಿ ರಾಯರ ಪೂಜೆ ಮಾಡಿ ಸೇವನೆ ಮಾಡಿ ಅಂತ ನಾನು ಹೇಳಲ್ಲ. ಮನೆಯಲ್ಲಿ ಮಾಡದೇ ಇದ್ರೂ ಮಠಕ್ಕೆ ಹೋಗಿ ಬನ್ನಿ. ವಾರ ವಾರನೂ ನಿಮಗೆ ಯಾವಾಗ ಸಾಧ್ಯ ಆಗುತ್ತೋ ಆವಾಗ ಹೋಗ್ಬಿಟ್ಟು ಬನ್ನಿ. ನೀವು ಕೇಳ್ಕೊಂಡು ಬನ್ನಿ, ನಿಮ್ಮ ಪಕ್ಕ ನಿಮ್ಮ ಕೆಲಸ ಹಾಗೆ ಆಗುತ್ತೆ, ಆಗದೇನೆ ಇರಲ್ಲ. ಇನ್ನು ಮನೆಯಲ್ಲಿ ಅದೆಲ್ಲ ಆದ ಮೇಲೆ ರಾಯರ ಕನಸಲ್ಲಿ ಬರಬಹುದು, ಅಥವಾ ಮನೆ ಹತ್ತಿರ ನಿಮಗೆ ಹಸುಗಳು, ಪ್ರಾಣಿಗಳು, ಆ ಥರ ಸುಮಾರು ಘಟನೆಗಳು ನಿಮಗೆ ನಡೆಯಬಹುದು. ಮತ್ತೆ ನೀವು ಅನ್ಕೊಂಡಿರೋ ಕೆಲಸ ಪಟ್ ಪಟ್ ಅಂತ ಆಗುತ್ತೆ. ಅದು ಇವಾಗ ನೀವು ಆಗಲ್ಲ ಅನ್ಕೊಂಡಿದ್ದೀರಾ, ಅದು ಆಗೇ ಬಿಡುತ್ತೆ. ಆ ಥರ ಎಲ್ಲ ಸೂಚನೆಗಳು ರಾಯರು ಕರುಣಿಸಿ ಬಿಡ್ತಾರೆ. ಒಟ್ನಲ್ಲಿ ಆ ಟೈಮ್ಗೆ ರಾಯರು ಇನ್ನ ಕಷ್ಟ ಇದೆ ನಿನ್ನ ಜೀವನದಲ್ಲಿ ಇದೆ, ಇನ್ನ ಅದಕ್ಕೆ ಸಮಯ ಬಂದಿಲ್ಲ ಅನ್ನೋದಾದ್ರೆ ಆ ಕಷ್ಟನ ಮೆಟ್ಟಿ ನಿಲ್ಲುವುದಕ್ಕೂ ನಿಮಗೆ ಧೈರ್ಯ ಕೊಟ್ಬಿಡ್ತಾರೆ. ಅದು ಒಳಗಡೆಯಿಂದನೇ ಅವರು ಕೊಟ್ಬಿಡ್ತಾರೆ. ಅದು ಹೇಗೆ ಅಂತ ರಾಯರ ಭಕ್ತರಿಗೆ ಗೊತ್ತಿರುತ್ತೆ ಅಲ್ವಾ? ಅದಕ್ಕೋಸ್ಕರ ನೀವು ರಾಯರನ್ನು ನಂಬಿ ಅಷ್ಟೇನೆ. 100% ನೀವು ಅನ್ಕೊಂಡಿರೋ ಕೆಲಸ ಹಾಗೇ ಆಗುತ್ತೆ. ನಂಬಿಕೆ ಇಟ್ಟು ಮಾಡಬೇಕು ಅಷ್ಟೇನೆ, ಏನೂ ಇಲ್ಲ. ಇದಿಷ್ಟು ಸೂಚನೆಗಳನ್ನು ಕೂಡ ಕೊಡ್ತಾರೆ. ಯಾವುದೇ ಒಂದು ರೂಪದಲ್ಲಿ ಕಳೆದಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you for watching.